ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸಖತ್ ಟೇಸ್ಟಿಯಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ತಗೊಂಡು ಬಂದೀನಿ, soya chunks ಬಿರಿಯಾನಿ. ಸೊ ಯಾವ ರೀತಿ ಮಾಡೋದು ಅಂತಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡಕ್ಕಂತೀನಿ. ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಬ್ರೇಕ್ಫಾಸ್ಟಿಗೆ ಅಷ್ಟೇ ಅಲ್ಲ, ಆಫ್ಟರ್ನೂನ್ ಲಂಚ್ಗೆ, ನೈಟ್ ಡಿನ್ನರ್ಗೂ ಕೂಡ ಈ ರೆಸಿಪಿನ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೆಯವರು, ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರ. ನೋಡೋದಕ್ಕೆ ಹೆಂಗಿರುತ್ತೆ ಅಂತಂದ್ರೆ ಒಂದು ಸ್ವಲ್ಪ ಚಿಕನ್ ಥರನೇ ಇರ್ತೈತಿ. ಕೆಲವರು ಚಿಕನ್ ತಿನ್ನಂಗಿಲ್ಲ, ಸೊ ಅದ್ರ ಬದಲಾಗಿ ಈ soya chunks ಬಿರಿಯಾನಿನ ಮಾಡ್ಕೊಂಡು ತಿನ್ಬೋದು. ಸೊ ಬರ್ರಿ ಈ ರೆಸಿಪಿನ ಹೆಂಗೆ ಮಾಡೋದು ಅಂತಂದು ನೋಡೋಣ ಅಂತ. ಇವಾಗ ಮೊದಲು soya chunks ಬಿರಿಯಾನಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಒಂದು ಲೀಟರಷ್ಟು ನೀರು ಹಾಕೊಂಡು ಗ್ಯಾಸ್ ಸ್ಟವ್ ಮ್ಯಾಗ ಬಿಸಿ ಮಾಡೋಕೆ ಇಟ್ಟಿನಿ. ಅವು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ ಆಗಲಿ ನೆಕ್ಸ್ಟ್ ಈಗ ನೋಡಿರಿ, ಸೋಯಾ ಚಂಕ್ಸ್ನ ತಗೊಂಡೇನಿ. ಸೊ ನೋಡ್ತಿರ್ಬೋದು ಈ ರೀತಿಯಾಗಿ ಅದಾವು. ಇದು ಮೀಡಿಯಮ್ ಸೈಜನ್ನು ಸಿಗ್ತೈತಿ, ದಪ್ಪ ಸೈಜನ್ನು ಸಿಗ್ತೈತಿ, ಇನ್ನೂ ಚಿಕ್ಕ ಚಿಕ್ಕ ಸೈಜಿಂದನು ಸೋಯಾ ಚಂಕ್ಸ್ ಸಿಗ್ತೈತಿ ಫ್ರೆಂಡ್ಸ್. ಸೊ ವೆರೈಟಿ ರೆಸಿಪಿ ಕೂಡ ಮಾಡ್ಬೋದು ಸೋಯಾ ಚಂಕ್ಸಿಂದ. ಎಸ್, ಈಗ ನೋಡ್ರಿ ಫ್ರೆಂಡ್ಸ್, ನೀರು ಕುದಿಯಕ್ಕಂತವು. ಸ್ವಲ್ಪ ಬಿಸಿ ಇರೋ ನೀರಿಗೂ ನಾವು ಸೋಯಾ ಚಂಕ್ಸ್ನ ಹಾಕೋಬೋದು. ನಾನು ಇವಾಗ ಕುದೀತಾ ಇರೋವಂಥ ನೀರಿಗೆ ಸೋಯಾ ಚಂಕ್ಸ್ನ ಹಾಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ. ಸೋಯಾ ಚಂಕ್ಸ್ನ ಮೊದಲು ನಾನು ಒಂದು ಸ್ವಲ್ಪ ತಣ್ಣೀರಲ್ಲಿ ತೊಳ್ಕೊಂಡು ಆನಂತರ ಬಿಸಿನೀರೊಳಗೆ ಹಾಕ್ಕೊಂಡೆ ನೋಡ್ರಿ, ಒಂದು ಸ್ವಲ್ಪ ಮಣ್ಣು ಧೂಳು ಇದ್ರ ಹೋಗ್ಲಿ ಅನ್ನೋ ರೀಸನ್ಗೆ. ಇವಾಗ ಇವು ಬಿಸಿನೀರಲ್ಲಿ ಚೆನ್ನಾಗಿ ನೆನಿಬೇಕು, ಸಾಫ್ಟ್ ಆಗಬೇಕು. ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ಬಿಟ್ಟರೆ ಸಾಕು. ಸೊ ಅಷ್ಟ್ರೊಳಗೆ ಚೆನ್ನಾಗಿ ನೆನೀತಾವು. ಅವನ್ನ ಈಗ ನೆನೆಯಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಈಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಒಗ್ಗರಣೆಗೆ ಮತ್ತು ಮಸಾಲೆ ಎಲ್ಲ ರುಬ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಬಂದೆ ನೋಡ್ರಿ. ಮಸಾಲೆ ಐಟಮ್ಗೆ ಏನೇನು ತೊಗೊಂಡಿನಿ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಆ್ಯಂಡ್ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ. ಸೊ ಇದಿಷ್ಟನ್ನೇ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ ಅಂತ. ಇದು ಭಾಳ ಏನು ಐಟಮ್ಸ್ ಬೇಕಾಗಿಲ್ಲ ಫ್ರೆಂಡ್ಸ್, ತರಕಾರಿ ಎಲ್ಲ ಜಸ್ಟ್ ಉಳ್ಳಾಗಡ್ಡಿ, ಟೊಮೆಟೊನ, ಪುದೀನ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟಿದ್ರೆ ಸಾಕು. ಇನ್ನು ಬೆಳ್ಳುಳ್ಳಿ ಶುಂಠಿ ಅಂತ ಆಲ್ಮೋಸ್ಟ್ ಮನ್ಯಾಗ ಇರ್ತೈತಿ, ಉಳ್ಳಾಗಡ್ಡಿ ಟೊಮೆಟೊನೂ ಇರ್ತಾವು. ರುಬ್ಕೊಂಡು ಬರೋಣಂತ. ನೋಡ್ರಿ ಫ್ರೆಂಡ್ಸ್, ಈಗ ರುಬ್ಕೊಂಡ್ ಬಂದಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡೇನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಈಗ ಸೋಯಾ ಚಂಕ್ಸಲ್ಲಿರೋ ನೀರನ್ನ ಸೋಸ್ಕೊಂಡು ಬಂದೇನಿ. ಇನ್ನು ನೀರಿನ್ನು ಹಿಂಡಿ ತೆಗಿಬೇಕು ನಾನು, ಇನ್ನೂ ನೀರು ಹಿಂಡಿ ತೆಗ್ದಿಲ್ಲ. ಸೊ ಇದರಲ್ಲಿ ನೀರು ಒಂದು ಸ್ವಲ್ಪನೂ ಇಲ್ಲಾರ್ದಂಗೆ ಹಿಂಡಿ ತೆಗಿನು. ಸೋಯಾ ಚಂಕ್ಸಲ್ಲಿರೋ ನೀರೆಲ್ಲ ಹಿಂಡಿ ತೆಗೆದಿದ್ದಾಯ್ತು ನೋಡ್ರಿ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಅದಾವು. ನೆಕ್ಸ್ಟ್ ಈಗ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ. ಸೊ ಈಗ ಏನು ರುಬ್ಕೊಂಡಿದ್ವಲ್ಲ, ಸೊ ಇದನ್ನ ಈಗ ಇದಕ್ಕೆ ಹಾಕ್ಕೊಳ್ಳೋಣ.
ನೆಕ್ಸ್ಟ್ ಫ್ರೆಂಡ್ಸ್ ನೋಡ್ರಿ, ಮೊಸರು ಹಾಕ್ಕೊಳ್ಳೋಣ. ಇದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಆ್ಯಂಡ್ ಈಗ ಒಂದು ಸ್ವಲ್ಪ ಧನಿಯಾ ಪೌಡರು, ಈಗ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ಳೋಣ. ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಮಸಾಲ ರುಬ್ಕೊಳ್ಳೋವಾಗನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಿ. ಒಂದು ಸ್ವಲ್ಪ ರುಚಿಗೆ ಅಚ್ಕಾರದ ಪುಡಿ ಹಾಕೊಂಡ್ರೆ ಟೇಸ್ಟ್ ಆಗ್ತೈತಿ. ಸೊ ಈಗ ಎಲ್ಲ ಐಟಮ್ಸ್ ಹಾಕೊಂಡಿದ್ದಾಯ್ತು. ಬೇಕಿದ್ರೆ ನೀವು ಬಿರಿಯಾನಿ ಮಸಾಲ ಮನ್ಯಾಗಿದ್ರೆ ನೀವು ಹಾಕ್ಕೋಬೋದು. ಬಿರಿಯಾನಿ ಮಸಾಲ ಹಾಕಿದ್ರು ಇನ್ನೂ ಟೇಸ್ಟ್ ಆಗ್ತೈತಿ. ಸೊ ಇಷ್ಟನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊಳಕಂತೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ರಿ, ಅಂದರೆ ಚೆನ್ನಾಗಿ ಹೊಂದ್ಕೊಂತೈತಿ ಸೋಯಾ ಚಂಕ್ಸ್ಗೆ. ಸೊ ನೋಡ್ರಿ ಫ್ರೆಂಡ್ಸ್, ಸೊ ಈ ರೀತಿ ಸೋಯಾ ಚಂಕ್ಸ್ಗೆಲ್ಲ ರುಬ್ಬಿರುವಂತಹ ಮಸಾಲ ಐಟಮ್ಸ್ ಎಲ್ಲಾನು ಚೆನ್ನಾಗಿ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಎರಡು ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡೀನಿ. ಈಗ ಚೆನ್ನಾಗಿ ತೊಳ್ಕೊಂಡು ನೀರು ಹಾಕಿ ನೆನೆಸಿಡೋನು. ಓಕೆ, ಈಗ ಅಕ್ಕಿನ ನೆನೆಗೆ ಇಟ್ಟಿದ್ದಾಯ್ತು. ಸೊ ಇವು ನೆನೀಲಿ, ಅಷ್ಟರೊಳಗೆ ನಾವು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬರ್ರಿ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎರಡು ಬೇಡ, ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಣ್ಣೆ ಚೆನ್ನಾಗಿ ಬಿಸಿ ಆಗೈತಿ. ಸೊ ಈ ಟೈಮ್ಯಾಗ ನೋಡ್ರಿ ಎಲ್ಲ ಮಸಾಲ ಐಟಮ್ಸ್ ಹಾಕೊಂಡ್ ಹಾಕಂತೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ. ನೆಕ್ಸ್ಟ್ ನೋಡ್ರಿ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋವರೆಗೂ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಸೊ ಈಗ ನೋಡ್ರಿ ಟೊಮೊಟೊವನ್ನು ಹಾಕೊಳ್ಳೋಣ. ಟೊಮೊಟೊವನ್ನು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಮ್ಯಾರಿನೇಟ್ ಮಾಡ್ಕೊಂಡಿರೋಂತಹ ಸೋಯಾ ಚಂಕ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೊದಲೇ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ ಮ್ಯಾರಿನೇಟ್ ಮಾಡ್ಕೊಳೋವಾಗ. ಸೊ ಇವಾಗೂ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು.
ಈಗ ನೋಡ್ರಿ ಫ್ರೆಂಡ್ಸ್, ನೀರು ಆ್ಯಡ್ ಮಾಡ್ಕೊಳಕಂತೀನಿ. ಎರಡು ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳಕಂತೀನಿ. ಅಂದ್ರೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೋಬೇಕಾಗತ್ತ, ಎರಡು ಗ್ಲಾಸ್ ಅಕ್ಕಿ ತಗೊಂಡಿನಲ್ಲ. ಓಕೆ ಫ್ರೆಂಡ್ಸ್, ಈಗ ನಾಲ್ಕು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿನಿ. ಈಗ ಚೆನ್ನಾಗಿ ಕುದಿಲಿ. ಈಗ ಅಕ್ಕಿ ಹಾಕ್ಕೊಳೋದು ಬೇಡ, ಕುದೀತಿರೋ ಟೈಮ್ನಾಗ ಅಕ್ಕಿ ಹಾಕ್ಕೊಳೋಣ. ಅಂದ್ರೆ ರೈಸ್ ಚೆನ್ನಾಗಿ ಉದುರುದ್ರಾಗಿ ಆಗ್ತೈತಿ ಬಿರಿಯಾನಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಪಳ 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 ಅಂತ ಕುದಾಕಂತಾವ ನೀರು. ಸೊ ನೋಡ್ತಾ ಇರ್ಬೋದು. ಸೊ ಈ ಟೈಮ್ನಾಗ ಅಕ್ಕಿನ ಸೇರಿಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಟೂ ವಿಸಿಲ್ ಕುಗ್ಗಿಸ್ಕೊಳ್ಳೋಣ ಸಾಕು. ಓಕೆ ಫ್ರೆಂಡ್ಸ್, ಈಗ ಕುಕ್ಕರ್ ಟು ವಿಸಿಲ್ ಹೊಡೀತು. ಸೊ ಒಂದು ಹತ್ತು ನಿಮಿಷ ಬಿಡೋಣ ಕೂಲ್ ಆಗಕ್ಕೆ, ಆಮೇಲೆ ಓಪನ್ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಕುಕ್ಕರ್ ವಿಸಿಲ್ ಆದ್ಮ್ಯಾಗ ಒಂದು ಹತ್ತು ಹದಿನೈದು ನಿಮಿಷ ಕೂಲ್ ಆಗೋದಕ್ಕೆ ಬಿಟ್ಟು ಸೊ ಈಗ ಓಪನ್ ಮಾಡೀನಿ. ಸೊ ಬಿಸಿ ಬಿಸಿಯಾಗಿರುವಂತಹ ಸಖತ್ ಟೇಸ್ಟಿಯಾಗಿರುವಂತಹ soya chunks ಬಿರಿಯಾನಿ ರೆಡಿ ಆಗೈತಿ ಈಗ ಬ್ಯಾಟಿಂಗ್ ಮಾಡೋಕೆ. ಸೊ ನೋಡ್ರಿ ಈ ರೀತಿಯಾಗಿ ಐತಿ, ಎಮ್ಮಿ ಎಮ್ಮಿಯಾಗಿ ಐತಿ ಅಂತ ಹೇಳ್ಬೋದು. ಹಂಗೆ ಅಷ್ಟ ಘಮನೂ ಬರಾಕಂತೈತಿ. ಸೊ ಆ ಘಮ ನೋಡ್ತಿದ್ರನ ಈಗ ಬಾಯಾಗ ನೀರು ಊರಾಕಂತೈತಿ ಅಂತ ಹೇಳ್ಬೋದು. ಕ್ರೇವಿಂಗ್ ಆಗಕಂತೈತಿ ಯಾವಾಗ ಟೇಸ್ಟ್ ಮಾಡೇವು ಅಂತಂದು. ಸೊ ಬರ್ರಿ ಈಗ ಸರ್ವ್ ಮಾಡೋಣಂತ ಪ್ಲೇಟ್ಗೆ. ಇಷ್ಟ ನೋಡ್ರಿ ಫ್ರೆಂಡ್ಸ್, ವೆರಿ ಸಿಂಪಲ್ ಐತಿ soya chunks ಬಿರಿಯಾನಿ ಮಾಡೋದು. ಸೊ ನಾನಂತೂ ಈ ರೀತಿಯಾಗಿ ಮಾಡೇನೆ, ನೀವು ಯಾವ ರೀತಿಯಾಗಿ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ನೋಡೋಕೆ ಸ್ವಲ್ಪ ಚಿಕನ್ ಬಿರಿಯಾನಿ ಥರನೇ ಇರ್ತೈತಿ. ಸೊ ಟೇಸ್ಟನ್ನು ಹಂಗೆ ಇರ್ತೈತೆ ಅಂತಲೇ ಹೇಳ್ಬೋದು, ಹೇಳ್ತಿರ್ತಾರ. ಸೊ ಒಂದ್ಸಲ ನೀವು ಟ್ರೈ ಮಾಡಿರಿ ಹೆಂಗಾಗೈತೆ ಅಂತ ಹೇಳ್ರಿ. ಆ್ಯಂಡ್ ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.